ಆಕೆ ತಂದೆ ಇಲ್ಲದ ತಬ್ಬಲಿ, ಹೊಟ್ಟೆಪಾಡಿಗಾಗಿ ದೂರದ ಹೈದರಾಬಾದ್ನಲ್ಲಿ ಕೆಲಸ ಮಾಡ್ತಿದ್ಲು. ಆಕೆ ಮೇಲೆ ಕಣ್ಣು ಹಾಕಿದ ಪೊಲೀಸಪ್ಪ ಅಮಾಯಕಿಯ ಬಾಳಲ್ಲಿ ಚೆಲ್ಲಾಟವಾಡಿದ್ದಾನೆ. ಮದುವೆ ಹೆಸರಲ್ಲಿ ಲಾಡ್ಜ್ಗೆ ಕರ್ಕೊಂಡು ಹೋದವ ಕೈಕೊಟ್ಟು ಹೋಗಿದ್ದಾನೆ.
ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತಾರಲ್ಲ, ಇದಕ್ಕೆ ನೋಡಿ. ಈಗೀಗೆಲ್ಲ ಈ ಪ್ರೀತಿ ಪ್ರೇಮಕ್ಕೆ ನೋ ವಾರಂಟಿ, ನೋ ಗ್ಯಾರಂಟಿ. ಮದುವೆ ಆಗುವುದಕ್ಕೂ ಮೊದಲೇ ಮಧುಮಾಸ ಕಳೆಯೋಣ ಅನ್ನೋರೇ ಜಾಸ್ತಿ. ಯಾಕಂದ್ರೆ ಕಾಮದ ಮೇಲಿರೋ ಇಂಟ್ರೆಸ್ಟ್ ಪ್ರೀತಿ ಮೇಲಿರಲ್ಲ. ಅದರಲ್ಲೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಶುರುವಾಗೋ ಪ್ರೀತಿಗಂತೂ ಮನಸ್ಸೂ ಇರಲ್ಲ, ಕನಸೂ ಇರಲ್ಲ. ಏನಿದ್ರೂ ಮಜಾ ಮಾಡೋದು, 3 ದಿನ ಮರ ಸುತ್ತಿ ಇನ್ನೊಬ್ಬನ ಜೊತೆ ಡೇಟಿಂಗ್ ಶುರು ಮಾಡೋದು, ಖಾಲಿ ಪೋಲಿ ತಿರುಗಾಡೋರಾದ್ರೂ ಅಷ್ಟೇ, ಖಾಕಿ ಹಾಕ್ಕೊಂಡು ಪೊಲೀಸ್ ಅಂತ ಬಿಲ್ಡಪ್ ಕೊಡೋರಾದ್ರೂ ಅಷ್ಟೇ, ಕಾಮದ ಮುಂದೆ ಪ್ರೇಮಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಕಲಬುರ್ಗಿಯಲ್ಲೊಬ್ಬ ಪೋಲಿ ಪೊಲೀಸಪ್ಪ ಪ್ರೀತಿ ಪ್ರೇಮದ ಹೆಸರಲ್ಲಿ ಮಾಡಬಾರದನ್ನ ಮಾಡಿದ್ದಾನೆ. ಮದುವೆ ಆಗ್ತೀನಿ ಬಾ ಅಂತ ಅಮಾಯಕಿಯನ್ನ ಕರೆಸ್ಕೊಂಡು ರಾತ್ರಿಯೆಲ್ಲ ಕಣ್ಣಾಮುಚ್ಚಾಲೆ ಆಟ ಆಡಿದ್ದಾನೆ. ಈತ ಮದುವೆ ಆಗ್ತೀನಿ ಎಂದ, ಆಕೆ ಹೈದರಾಬಾದ್ನಿಂದ ಬಂದ್ಲು. ಬೆಳಿಗ್ಗೆ ಮದುವೆ ಎಂದ, ರಾತ್ರಿಯೆಲ್ಲ ಪೋಲಿ ಕೆಲಸ ಮಾಡ್ದ. ಈಕೆ ತಂದೆ ಇಲ್ಲದ ಹೆಣ್ಮಗಳು. ತಾಯಿ ಚಿಂಚೋಳಿಯಲ್ಲಿದ್ರೆ ಈಕೆ ಹೈದರಾಬಾದ್ನಲ್ಲಿ ಕೆಲಸ ಮಾಡ್ತಿದ್ದಳು. ಗಂಡು ದಿಕ್ಕಿಲ್ಲದ ಕುಟುಂಬಕ್ಕೆ ಗಂಡು ಮಗನ ಸ್ಥಾನ ತುಂಬಿದ್ದಳು. ತಾನಾಯ್ತು ತನ್ನ ಪಾಡಾಯ್ತು ಅಂತಿದ್ದವಳ ಬಾಳಲ್ಲಿ ಎಂಟ್ರಿ ಆದವನೇ ಯಲ್ಲಾಲಿಂಗ ಪೂಜಾರಿ. ಕೆಎಸ್ಆರ್ಪಿಯಲ್ಲಿ ಕಾನ್ಸ್ಟೇಬಲ್ ಆಗಿದ್ದ ಈತ ಪೊಲೀಸ್ ಇಲಾಖೆಯಲ್ಲಿ ಡ್ಯೂಟಿ ಮಾಡಿದ್ನೋ ಇಲ್ವೋ ಗೊತ್ತಿಲ್ಲ, ಕಾಲಿಂಗ್ ಚಾಟಿಂಗ್ ಅಂತ ಸಿಕ್ಕಾಪಟ್ಟೆ ಬ್ಯುಸಿ ಆಗಿರ್ತಿದ್ದ. ಇನ್ಸ್ಟಾಗ್ರಾಂನಲ್ಲಿ ಈ ಯುವತಿ ಪರಿಚಯವಾಗ್ತಿದ್ದಂತೆ ಯಲ್ಲಾಲಿಂಗ ಪುಂಗಿ ಊದಿದ್ದೇ ಊದಿದ್ದು. ನಾನೊಬ್ಬ ಖಡಕ್ ಪೊಲೀಸ್ ಅಂತ ಕೆಂಪೇಗೌಡ ಸಿನಿಮಾ ಸ್ಟೈಲ್ನಲ್ಲಿ ಪೋಸ್ ಕೊಟ್ಟಿದ್ನೋ ಏನೋ, ಹೀಗಾಗಿ ಈ ಹೆಣ್ಮಗಳು ಕೂಡ ಕ್ಲೀನ್ ಬೋಲ್ಡ್ ಆಗಿದ್ದಾಳೆ. ಆಮೇಲೆ ನೋಡಿ ಶುರುವಾಗಿದ್ದು ಯಲ್ಲಾಲಿಂಗನ ಪುಲ್ಲಿಂಗ ಸ್ತ್ರೀಲಿಂಗದಾಟ. 4 ತಿಂಗಳಿಂದ ಇನ್ಸ್ಟಾಗ್ರಾಂನಲ್ಲಿ ಮೆಸೇಜ್ ಮಾಡಿದ್ದೇ ಮಾಡಿದ್ದು, ವಿಡಿಯೋ ಕಾಲ್ನಲ್ಲಿ ಕಿಲಕಿಲಾ ಅಂತ ಸ್ಮೈಲ್ ಮಾಡಿದ್ದೇ ಮಾಡಿದ್ದು. ಯಾವಾಗ ಪೋಲಿ ಪೊಲೀಸಪ್ಪನ ಬುಟ್ಟಿಗೆ ಬಿದ್ಲೋ ಮದುವೆ ಅನ್ನೋ ಹಸಿ ಹಸಿ ನಾಟಕ ಶುರು ಮಾಡ್ದ. ಎಷ್ಟು ದಿನ ಅಂತ ಹೀಗೆ ಪ್ರೀತಿ ಮಾಡ್ಕೊಂಡಿರೋದು, ನಾವಿಬ್ರು ಮದುವೆ ಆಗೋಣ ಅಂತ ಹೈದರಾಬಾದ್ನಿಂದ ಕಲಬುರ್ಗಿಗೆ ಕರೆಸ್ಕೊಂಡಿದ್ದಾನೆ. ಸೀದಾ ಲಾಡ್ಜ್ಗೆ ಕರ್ಕೊಂಡು ಹೋಗ್ತಿದ್ದಂತೆ ಅನುಮಾನ ಶುರುವಾಗಿದೆ. ನಾನು ಲಾಡ್ಜ್ಗೆ ಬರಲ್ಲ ಅಂತಿದ್ದಂತೆ ಮತ್ತೊಂದು ಕಥೆ ಹೊಸದಿದ್ದಾನೆ. ನಾಳೆ ಬೆಳಿಗ್ಗೆ ಮದುವೆ ಆಗೋಣ, ಅಲ್ಲಿವರೆಗೂ ಇಲ್ಲೇ ಲಾಡ್ಜ್ನಲ್ಲಿರೋಣ ಅಂತ ಹಸಿ ಹಸಿ ನಾಟಕ ಆಡಿದ್ದಾನೆ. ಇಬ್ರೂ ರೂಮ್ ಸೇರ್ಕೊಳ್ತಿದ್ದಂತೆ ಎಲ್ಲಾ ಲಿಂಗನ ಅಸಲಿ ಆಟ ಶುರುವಾಗಿದೆ. ನಾಳೆ ಹೇಗೂ ಮದುವೆ ಆಗ್ತೀವಿ, ನಮ್ಮಿಬ್ಬರ ಮಧ್ಯೆ ಇನ್ನೇನು ಅನುಮಾನ ಅಂತ ತನ್ನ ಆಸೆಯನ್ನು ತೀರಿಸ್ಕೊಂಡಿದ್ದ. ಆದ್ರೆ ಈ ಹೆಣ್ಮಗಳು ಬೆಳಿಗ್ಗೆ ಎದ್ದು ನೋಡಿದ್ರೆ ಪೊಲೀಸಪ್ಪನೂ ಇಲ್ಲ, ಮದುವೆಯೂ ಇಲ್ಲ.
ಕಳೆದ ಮೇ ತಿಂಗಳಿನಲ್ಲಿ ಸರ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿ ನನ್ನ ಜೊತೆ ಅವರು ಫ್ರೆಂಡ್ಶಿಪ್ ಆಗಿ ಸ್ಟಾರ್ಟಿಂಗ್ ಮೊದಲು ಮೊದಲು ಮಾತಾಡ್ತಿದ್ರು ಸರ್.
4 ತಿಂಗಳು ನನ್ನ ಜೊತೆಯಲ್ಲಿ ಮಾತಾಡಿದ್ದಾರೆ ಸರ್. ನನ್ಗೆ 2 ತಿಂಗಳು ನನ್ನ ಮೊಬೈಲ್ ಕರೆನ್ಸಿ ಕೂಡ ಅವರೇ ಹಾಕ್ಸಿದ್ದಾರೆ. ಫೋನ್ ಮಾಡಿದ್ರು ಆತ ನನಗೆ ಏನಂದಿದ್ದಾರೆ ಸರ್, ನಾನು ಹೇಗಿದ್ರು ನಿನ್ನ ಮದುವೆ ಆಗೋಳ್ತಾನೆ, ನೀನು ಕಲಬುರ್ಗಿಗೆ ಬಂದ್ಬಿಡು, ಎಲ್ಲಿಗೂ ಹೋಗ್ಬೇಡ ಅಂತೇಳಿ ನನ್ಗೆ ಹೈದ್ರಾಬಾದಿಂದ ಕಲಬುರ್ಗಿಗೆ ಕರೆಸಿದ್ದಾರೆ ಸರ್.
ಹೇಳ್ದೆ ಕೇಳದೆ ಮಂಚದಿಂದ ಎದ್ದೋಗಿದ್ದ ಪೊಲೀಸಪ್ಪ ದಿನಕ್ಕೊಂದು ಕಾರಣ ಹೇಳೋದಕ್ಕೆ ಶುರು ಮಾಡಿದ್ದ. ನಮ್ಮ ಮನೆಯಲ್ಲಿ ವರದಕ್ಷಿಣೆ ಕೇಳ್ತಾರೆ, ನಿಮ್ಮ ಕೈಯಲ್ಲಷ್ಟೊಂದು ವರದಕ್ಷಿಣೆ ಕೊಡೋದಕ್ಕಾಗಲ್ಲ, ಹೀಗಾಗಿ ಮದುವೆಯಾಗೋದು ಬೇಡ ಅಂತ ವರಸೆ ಬದಲಿಸಿದ್ದ. ಹೀಗಾಗಿ ದಿಕ್ಕು ಕಾಣದಂತಾದ ಯುವತಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾಳೆ.
ಆ ಹೆಣ್ಣು ಮಗಳನ್ನು ನಾಲಾಯಕ ಪೊಲೀಸ್ KSRPಯಲ್ಲಿರ್ತಕ್ಕಂಥ ಯಲ್ಲಾಲಿಂಗ್ ಮೇತ್ರೆ ಅಂತಕ್ಕಂಥ ಅಧಿಕಾರಿ ತನ್ನ ಅಧಿಕಾರ ದುರುಪಯೋಗ ಮಾಡಿ ಆ ಹೆಣ್ಣು ಮಗಳನ್ನು ಬಲೆ ಬೀಸ್ತಕ್ಕಂಥ ಕೆಲಸ ಮಾಡಿ ನಿನ್ನ ಮದುವೆ ಮಾಡ್ಕೊಳ್ತೀನಿ ಅಂತಕ್ಕಂಥ ಮಾತುಗಳನ್ನು ಕೊಟ್ಟು ಇವತ್ತು ಅತ್ಯಾಚಾರ ಮಾಡಿ, ಇದು ತಮ್ಮ ಗಮನಕ್ಕೆ ತೆಗೆದುಕೊಂಡು ಇಮಿಡಿಯೇಟ್ ಆಗಿ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು.
ಒಟ್ನಲ್ಲಿ ಪ್ರೀತಿ ಪ್ರೇಮದ ಹೆಸರಲ್ಲಿ ಮೈಮರೆತವಳು ಈಗ ನ್ಯಾಯಕ್ಕಾಗಿ ಅಲೆದಾಡ್ತಿದ್ದಾಳೆ. ಮದುವೆ ಆಗ್ತೀನಿ ಅಂತ ಮಾಡಬಾರದನ್ನ ಮಾಡಿ ಹೋದವನಿಗೆ ಪೊಲೀಸರು ತಕ್ಕ ಶಾಸ್ತಿ ಮಾಡಬೇಕಿದೆ. ಹೆಣ್ಣನ್ನ ಭೋಗದ ವಸ್ತುವಿನಂತೆ ನೋಡೋ ಕಾಮುಕರಿಗೆ ಇದೊಂದು ಪಾಠ ಆಗಬೇಕಿದೆ. Arun Kumar Kadam, News18, Kalaburagi.